ಇತಿಹಾಸ ಪ್ರಸಿದ್ಧ ಸೀತಿ ಗ್ರಾಮದ ಶ್ರೀ ಪತೇಶ್ವರ ಹಾಗೂ ಶ್ರೀ ಭೈರವೇಶ್ವರ ಸ್ವಾಮಿ ಜಾತ್ರೆಯ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ಜಿಲ್ಲಾ ಉಪಾಧ್ಯಕ್ಷ ಸೀತಿ ಹೊಸೂರು ಮುರಳೀಗೌಡ ನೇತೃತ್ವದಲ್ಲಿ ನಡೆದ ಸಂಗೀತೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿಬಂತು. ಕೋಲಾರ ತಾಲೂಕಿನ ವೇಮಗಲ್ ಹೋಬಳಿಯ ಇತಿಹಾಸ ಪ್ರಸಿದ್ಧ ಸೀತಿ ಗ್ರಾಮದ ಶ್ರೀ ಪತೇಶ್ವರ ಹಾಗೂ ಶ್ರೀ ಭೈರವೇಶ್ವರ ಸ್ವಾಮಿ ಜಾತ್ರೆಯ ಬ್ರಹ್ಮ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಇನ್ನು ರಥೋತ್ಸವ ಹಿನ್ನೆಲೆಯಲ್ಲಿ ದೇವಾಲಯದ ಪಕ್ಕದಲ್ಲಿ ಬೃಹತ್ ವೇದಿಕೆಯಲ್ಲಿ ಸಂಗೀತೋತ್ಸವ ಆಯೋಜಿಸಲಾಗಿತ್ತು. ನಟಿ ಆರಾಧನಾ ಮಾಲಶ್ರೀ, ಬಿಗ್ ಬಾಸ್ ಸ್ಪರ್ಧಿ ಸಂಗೀತ ಶೃಂಗೇರಿ, ಕಾಮಿಡಿ ಕಿಲಾಡಿಗಳಾದ ಗಿಲ್ಲಿ ನಟ, ಕೆಆರ್ಪೇಟೆ ಶಿವರಾಜ್, ಪೊಲೀಸ್ ಸುಬ್ರಹ್ಮಣಿ, ಗಾಯಕಿ ವೈಜಿ ಹುಮಾ, ನಿರೂಪಕಿ ಸ್ಮಿತಾ ಗೌಡ, ನಿರ್ಮಾಪಕ ನಂದೀಶ್ ಸೇರಿದಂತೆ ಗಾಯಕ Harshith Y S L sound engineer Shabarish, ನೃತ್ಯ ಕಲಾವಿದರು ನಡೆಸಿಕೊಟ್ಟ ರಸಮಂಜರಿ ಕಾರ್ಯಕ್ರಮ ನೃತ್ಯ ನೆರೆದಿದ್ದ ಪ್ರೇಕ್ಷಕರನ್ನು ರಂಜಿಸಿದರು.
ಯಾವುದೋ ಹುಮ್ಮಸ್ಸಲ್ಲಿ ಹೇಳ್ಬಿಟ್ಟೆ. ದಯವಿಟ್ಟು ನನ್ನ ಕೈಯಿಂದಲ್ಲ, ಮುರಳಿ ಕೈಯಿಂದ ನಿಮ್ಮನ್ನು ಎತ್ತಕ್ಕಾಗಲ್ಲ. ನಾಲ್ಕು ಜನ ಬಂದ್ರು ಎತ್ತಕ್ಕಾಗಲ್ಲ, ಪೊಲೀಸ್ ಜನ ಬಂದ್ರು.
ನಾನ್ ನಿಮ್ಮನ್ನ ತೋರಿಸ್ಲಾ?
ಏನ್ ಇವ್ರೇನ್ ಚೀಟಿ ದುಡ್ಡು ಬಂದ್ ಬಂದವರೆಲ್ಲ ಎತ್ತಕ್ಕೆ.
ತೆನೆಗಳು ನೀನೆ ಮೆಚ್ಚಿ ಮುಡಿಯೋಳು ನಾನೇ ಎತ್ತಾಳ
ಅಂಗಡಿ ಮೀನು ಬಳಕಿದಾನ ಎದೆತಾಳ ಬರಕಿತನ.
ಕಾರ್ಯಕ್ರಮದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಮಂದಿ ಪ್ರೇಕ್ಷಕರು ಹಾಜರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಗ್ರಾಮಗಳ ಮುಖಂಡರು, ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದಂತೆ ಹಲವರು ಇದ್ದರು. Satish, E news T V, Kolar.